Hello friends, welcome back to my YouTube channel. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ ತುಂಬ thanks. And ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇವತ್ತಿನ ಟಾಪಿಕ್ ಏನಪ್ಪ ಅಂತಂತಂದರೆ, ಅದಕ್ಕಿಂತ ಮೊದಲು wish you happy new year to all. And ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಾ ಇದ್ದೀರೋ, ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೀರೋ ಅವರೆಲ್ಲ ಖಂಡಿತವಾಗೂ ಈ 2026ರಲ್ಲಿ ಪ್ರೆಗ್ನೆಂಟ್ ಆಗ್ತೀರಾ. ನಿಮ್ಮ ಕನಸು ನೆರವೇರುತ್ತೆ. ನಿಮ್ಮ ಕನಸಿಗೋಸ್ಕರ ನಾನು ಡೈಲಿ ದೇವ್ರ ಹತ್ರ ಪ್ರೇ ಮಾಡ್ಕೋತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಏನಪ್ಪ ಅಂತಂತಂದರೆ, 5 ಬೆಸ್ಟ್ ಟಿಪ್ಸು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ನೀವು ಈ 2026ರಲ್ಲಿ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಪ್ರೆಗ್ನೆಂಟ್ ಆಗಬಹುದು. ಇದೊಂದು ರೆಸೊಲ್ಯೂಷನ್ ಥರನೇ ನೀವು ಮಾಡ್ಕೋಬಿಡಿ. Because ಎಲ್ಲರೂ ಬೇರೆ ಬೇರೆ ಥರ ಎಲ್ಲನೂ ರೆಸೊಲ್ಯೂಷನ್ಸ್ ತಗೋತಾರೆ, ಇದು ಮಾಡಬೇಕು ಅದು ಮಾಡಬೇಕು ಹಂಗಂತ. ನೀವು ನಿಮ್ಮ ಬಾಡಿಗೋಸ್ಕರ ಆ್ಯಂಡ್ ನಿಮ್ಮ ಲೈಫಿಗೋಸ್ಕರ ಒಂದು ಬೆಸ್ಟ್ ಡಿಸಿಷನ್ನ ತಗೋಬೇಕು ಅಂತಂದರೆ ಈ 5 ಬೆಸ್ಟ್ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಪ್ರೆಗ್ನೆಂಟ್ ಆಗಬಹುದು. ಮೊದಲನೇದು ಒಂದು ಏನಪ್ಪ ಅಂತಂತಂದರೆ, ಬ್ಯಾಲೆನ್ಸ್ಡ್ ಫುಡ್ ಮತ್ತು ಹೆಲ್ತಿ ಡಯಟ್ನ ಫಾಲೋ ಮಾಡೋದು. ಏನಪ್ಪ healthy diet and balanced food ಅಂತಂದರೆ ಎಲ್ಲ ಬ್ಯಾಲೆನ್ಸ್ಡಾಗಿ ಫುಡ್, ಎಲ್ಲ ತರಹದ ಪ್ರೋಟೀನ್, ಫೈಬರ್ ಆ್ಯಂಡ್ ಕಾರ್ಬೋಹೈಡ್ರೇಟ್ಸ್ ಇರೋ ಥರ ಒಂದು ಒಳ್ಳೆ ಡಯಟ್ನ ತಗೋಬೇಕು. ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರಬೇಕು ಅಂತಂತಂದರೆ ಫ್ರೂಟ್ಸ್, ವೆಜಿಟೇಬಲ್ಸ್, ಮತ್ತು ಗ್ರೇನ್ಸು, ನಟ್ಸು ಆ್ಯಂಡ್ ಈ ಡೈರಿ ಪ್ರಾಡಕ್ಟ್ಸು, ಮತ್ತು ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರೋವಂಥ ಫುಡ್ನ ನೀವು ರೆಗ್ಯುಲರಾಗಿ ತಗೋಬೇಕು. ಯಾಕಂತಂತಂದರೆ ನೀವು ಒಂದೇ ತರಹ ವೆಜಿಟೇಬಲ್ ಇಲ್ಲ ಒಂದೇ ಥರ ಫ್ರೂಟ್ಸ್ ತಿನ್ನೋದ್ರಿಂದ ನೀವು ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಮಾಡೋಕ್ಕಾಗಲ್ಲ. ಇದನ್ನೆಲ್ಲನೂ ಇನ್ಕ್ಲೂಡ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳೋದು. ಆವಾಗಷ್ಟೇ ನಿಮ್ಮ ಬಾಡಿಯಲ್ಲಿ ಕರೆಕ್ಟಾಗಿ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಿ ಹೆಲ್ತಿ ಓವುಲೇಷನ್ ಆಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಹೆಲ್ತಿಯಾಗಿ ಓವುಲೇಷನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಹೆಲ್ತಿಯಾಗಿ ಬೇಬಿ ಕೂಡ ಫಾರ್ಮ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸ್ಟ್ರೆಸ್ನ ರೆಡ್ಯೂಸ್ ಮಾಡ್ಕೋಬೇಕು. ಯಾವಾಗಲೂ ನಾನು ಹೇಳೋದಷ್ಟೇ, ಯಾವಾಗಲೂ ಹ್ಯಾಪಿಯಾಗಿರಿ. ಸ್ಟ್ರೆಸ್ನ ಮಾಡ್ಕೊಳ್ಳೋದ್ರಿಂದ ಓವುಲೇಷನ್ ಖಂಡಿತವಾಗ್ಲೂ ಸರಿಯಾಗಲ್ಲ. ಈ ಥರ ಇರೋದ್ರಿಂದನೇ PCOD, PCOS and thyroid ಕೂಡ ಬರೋದು. ಸೊ ಸ್ಟ್ರೆಸ್ನ ಆದಷ್ಟು ರೆಡ್ಯೂಸ್ ಮಾಡ್ಕೋಬೇಡಿ. ಏನಪ್ಪ ಅಂತಂದರೆ ಒಬ್ಬೊಬ್ಬರಿಗೆ ಮೆಡಿಟೇಷನ್ ಮಾಡೋದ್ರಿಂದ ಸ್ಟ್ರೆಸ್ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ಯೋಗ, ಇಲ್ಲ ಅಂತಂದರೆ ವಾಕಿಂಗ್, ಎಕ್ಸಸೈಸ್, ಇಲ್ಲ ಜಿಮ್ ಜಾಯ್ನ್ ಆಗಬೇಕು ಅಂದರೆ ಅದನ್ನು ಕೂಡ ಆಗಿ. ಇಲ್ಲ ನಿಮಗೆ ಇದನ್ನು ಪರ್ಟಿಕ್ಯುಲರಾಗಿ ನಾನು ಇದು ಮಾಡಿದ್ರೆ ನಾನು ಹ್ಯಾಪಿಯಾಗಿರ್ತೀನಿ, ಗಾರ್ಡನಿಂಗ್, ಸಿಂಗಿಂಗ್, ಡ್ಯಾನ್ಸಿಂಗ್, ಇಲ್ಲ ಒಬ್ಬರ ಜೊತೆ ಮಾತಾಡಿದ್ರೆ ನಾನು ಹ್ಯಾಪಿಯಾಗಿರ್ತೀನಿ ಅಂತಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮಗೆ ಪಾಸಿಟಿವ್ ಆಗಿ ಇದ್ದಷ್ಟು ನಿಮ್ಮ ಮೈಂಡ್ ಕೂಡ ಫ್ರೀ ಆಗಿರುತ್ತೆ.
ನಿಮಗೆ ಓವುಲೇಷನ್ ಕೂಡ ಕರೆಕ್ಟ್ ಆಗೋಗುತ್ತೆ. ಸೊ ಸ್ಟ್ರೆಸ್ನ ಆದಷ್ಟು ರೆಡ್ಯೂಸ್ ಮಾಡ್ಕೊಬಿಡಿ. Then third tip ಏನಪ್ಪ ಅಂತಂತಂದರೆ, maintain a healthy life style. ಏನಪ್ಪ ಅಂತಂದರೆ, ಸ್ಮೋಕಿಂಗ್ ಇಲ್ಲ ಆಲ್ಕೋಹಾಲ್ ಅಡಿಕ್ಟ್ ಆಗಿರ್ತೀರಾ ಅಂತನ್ನೋರು ಪ್ಲೀಸ್ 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 ಈ 2026 ಅಲ್ಲಿ ನಿಮ್ಮ ಬೇಬಿಗೋಸ್ಕರ ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಇದರಿಂದ ನಿಮ್ಮ ಓವುಲೇಷನ್ ಆ್ಯಂಡ್ ಸ್ಪರ್ಮ್ ಪ್ರೊಡಕ್ಷನ್ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಕರೆಕ್ಟಾಗಿ ಓವುಲೇಷನ್ ಆ್ಯಂಡ್ ಸ್ಪರ್ಮು ಬಂದಿದ್ರೂ ಅದರ ಕ್ವಾಲಿಟಿ ಕಡಿಮೆ ಆಗಿ ನಿಮ್ಮ ಬೇಬಿ ಫಾರ್ಮ್ ಆಗೋದ್ರಲ್ಲಿ ತುಂಬ ಡಿಫೆಕ್ಟ್ ಇರುತ್ತೆ. ಸೊ ಪ್ಲೀಸ್ ನಿಮ್ಮ ಬೇಬಿಗೋಸ್ಕರ ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಅಷ್ಟು ನಿಮಗೆ ಅಡಿಕ್ಟ್ ಆಗಿದ್ದೀರಾ ಅಂತಂತಂದರೆ ಸ್ಟೆಪ್ ಬೈ ಸ್ಟೆಪ್ ವಾರಕ್ಕೊಂದ್ಸರಿ, ತಿಂಗ್ಳಿಗೆ ಒಂದ್ಸರಿ, ಇಲ್ಲ 15 ಡೇಸ್ ಒಂದ್ಸರಿ ನಿಮ್ಗೆ ಹೆಂಗಾಗುತ್ತೋ ಹಂಗೆ ರೆಡ್ಯೂಸ್ ಮಾಡಿಕೊಂಡು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಓಕೆ, ಫೋರ್ತ್ ಟಿಪ್ ಏನಪ್ಪ ಅಂತಂತಂದರೆ, ಓವುಲೇಷನ್ ಡೇಸಲ್ಲಿ ನೀವು ಇಂಟರ್ಕೋರ್ಸ್ ಇರೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಮ ಪೀರಿಯಡ್ ಆದ 14 to 20 ಡೇಸಲ್ಲಿ ನೀವು ಇಂಟರ್ಕೋರ್ಸಲ್ಲಿರಬೇಕು. ಇದು ತುಂಬ ಇಂಪಾರ್ಟೆಂಟ್. ಆವಾಗ ಎಗ್ ಡೆವಲಪ್ ಆಗಿರುತ್ತೆ. ಮಹಿಳೆಯರಿಗೆ ಎಗ್ ಡೆವಲಪ್ ಆಗೋದು only once in a month ಅಷ್ಟೇ. ಬಟ್ ಮೇಲ್ಸಿಗೆ ಯಾವಾಗಲೂ ಸ್ಪರ್ಮ್ ಪ್ರೊಡ್ಯೂಸ್ ಆಗುತ್ತೆ, so no problem. But ladies ಏನು ಮಾಡಬೇಕು ಅಂತಂದರೆ, ಓನ್ಲಿ ಒನ್ಸ್ ಎಗ್ ಡೆವಲಪ್ ಆಗೋದ್ರಿಂದ ಆ ಟೈಮಲ್ಲಿ ನೀವು ಕರೆಕ್ಟಾಗಿ ಇಂಟರ್ ಕೋರ್ಸಲ್ಲಿ ಇದ್ದಾಗ, ಇಂಟರ್ ಕೋರ್ಸ್ ಮೀನ್ಸ್ ಗಂಡ ಮತ್ತು ಹೆಂಡತಿ ಸೇರೋ ಟೈಮ್ನ ಇಂಟರ್ ಕೋರ್ಸ್ ಅಂತಂತಾರೆ. ಸೊ ಆ ಟೈಮಲ್ಲಿ ನೀವು ಇಂಟರ್ ಕೋರ್ಸ್ ಇದ್ದಾಗ ನಿಮಗೆ ಪ್ರೆಗ್ನೆನ್ಸಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಇದೊಂದು ಟಿಪ್, ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಖಂಡಿತವಾಗ್ಲೂ ನೀವು ಇಂಟರ್ ಕೋರ್ಸಲ್ಲಿ ಇರಬೇಕು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರೋರು. Then consult A doctor. ಇದೊಂದು ಐದನೇ ಟಿಪ್ ಅಂತಲೇ ಹೇಳ್ತೀನಿ. Because ನೀವು ಎಷ್ಟೇ ವೀಡಿಯೋಸ್ನ ನೋಡಿದ್ರೂ ಆ್ಯಂಡ್ ಎಷ್ಟೇ ಯೂಟ್ಯೂಬ್ ಆ್ಯಂಡ್ ಇನ್ಸ್ಟಾಗ್ರಾಮ್ ನೋಡಿದ್ರೂ ನಿಮಗೆ ತುಂಬ ಸುಮಾರು ವರ್ಷದಿಂದ ಬೇಬಿ ಆಗಿಲ್ಲ ಅಂತಂದರೂ ಒಂದು ಸರ್ಟಿಫೈಡ್ ಗೈನಕಾಲಜಿಸ್ಟ್ನ ಮೀಟ್ ಮಾಡಿ ನಿಮಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಅಸೆಸ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. 2026ರಲ್ಲಿ ನೀವು ಒಂದು ಒಳ್ಳೆ ಗೈನಕಾಲಜಿಸ್ಟ್ನ ಮೀಟ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಫಸ್ಟು ಅಸೆಸ್ ಮಾಡಿ ಅದಕ್ಕೆ ತಕ್ಕಂಗೆ ನೀವೇ ನ್ಯಾಚುರಲಾಗೂ ಫಾಲೋ ಮಾಡ್ಬೋದು, ಆರ್ ಡಾಕ್ಟರ್ ಹೇಳೋದನ್ನು ಫಾಲೋ ಮಾಡ್ಬೋದು. ನ್ಯಾಚುರಲ್ ಆಗಿ ಅಂತಂದರೆ ನಾನು ವೀಡಿಯೋಸಲ್ಲಿ ಹಾಕ್ತಾ ಇರ್ತೀನಲ್ಲ, ಆ ಥರ ಟಿಪ್ಸ್ನ ಫಾಲೋ ಮಾಡಿ ಕೂಡ ನೀವು ಪ್ರೆಗ್ನೆಂಟ್ ಆಗಬಹುದು. ಆ್ಯಂಡ್ ಇದು ಒಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ತೀನಿ. ಈ 5 ಟಿಪ್ಸು ಇದನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡೋದ್ರಿಂದ ನೀವು ಕೂಡ ಪ್ರೆಗ್ನೆಂಟ್ ಆಗಬಹುದು. ಖಂಡಿತವಾಗ್ಲೂ ಈ 2026ರಲ್ಲಿ ಸುಮಾರು ಜನ ಪ್ರೆಗ್ನೆಂಟ್ ಆಗ್ತೀನ ಅನ್ನೋದು ನಾನು ನಂಬ್ತೀನಿ. And thank you so much. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thank you so much.